ಹಾಗೆ ಬ್ರದರ್, ಬಿಗ್ ಬಾಸ್ ನೋಡ್ತೀರಾ ಅಂತ?
ಹಾ, ನೋಡ್ತೀನಿ ಬ್ರೋ.
ಓಕೆ, ಯಾರು ಇಷ್ಟ ಆಗ್ತಾರೆ ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಅಂತ?
ನಮ್ಗೆ ಮೋಕ್ಷಿತ.
ಮೋಕ್ಷಿತ. ಯಾಕೆ?
ಅವ್ರ ಆಟ ಚೆನ್ನಾಗ್ ಆಡ್ತಾವ್ರೆ.
ಅವ್ರನ್ನ ಬಿಟ್ಟು ಮತ್ತೆ ಯಾರು ಇಷ್ಟ ಆಗ್ತಾರೆ?
ಅವ್ರನ್ನ ಬಿಟ್ರೆ ತ್ರಿವಿಕ್ರಮ್.
ತ್ರಿವಿಕ್ರಮ್. ಓಕೆ, ಅವರಿಬ್ರಿಗೆ ಆಗಲ್ವಲ್ರಿ, ಅವರಿಬ್ರು ನಿಮ್ಗೆ ಇಷ್ಟ ಅಂತೀರಾ?
ಅವ್ರ ಆಟ ನೋಡ್ತಾ ಇದೀನಿ ನಾನು, ಅವ್ರನ್ನ ನೋಡ್ತಾ ಇಲ್ಲ ಸರ್. ಅವ್ರ ಆಟ ಚೆನ್ನಾಗ್ ಆಡ್ತಾವ್ರೆ.
ಓಕೆ, ನೀವು ತ್ರಿವಿಕ್ರಮ್ ಮೋಕ್ಷಿತ ಅಂತ ಹೇಳಿದ್ರಲ್ಲ, ಮೋಕ್ಷಿತ ನೋಡಿದಾಗ ಏನ್ ಅನ್ಸುತ್ತೆ ಎಲ್ಲ ಹೇಳ್ತಾರೆ ಅಂದ್ರೆ, ಬೇಕಂತಾನೆ ತ್ರಿವಿಕ್ರಮ್ನ ಟಾರ್ಗೆಟ್ ಮಾಡ್ತಾ ಇದ್ದಾಳೆ, ಏನೋ ಒಂದ್ ಹೇಳಿರ್ಬೋದು ಅವರು, ಬಟ್ ಹಿಂದ್ಗಡೆ ಎಲ್ರು ಮಾತಾಡ್ತಾರೆ ಅಲ್ವಾ?
ಅವ್ರು ಮಾತಾಡ್ತಾರೆ, ಅವ್ರ ಆಟ ಅವ್ರು ಆಡ್ತಾವ್ರಲ್ಲ.
ದಿನಿಗೆ ಅದನ್ನ ಯಾವಾಗ್ಲೂ ಅದನ್ನೇ ಹೇಳ್ತಾ ಇರ್ತಾರೆ, ಇವನು ಮೋಸಗಾರ, ಇವನು ಎರಡು ತಲೆ ಹಾವು, ಆ ತರದ್ದೆಲ್ಲ ಮೋಕ್ಷಿತರು ತ್ರಿವಿಕ್ರಮ್ಗೆ ಹೇಳ್ತಾನೆ ಇರ್ತಾರೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ಈ ಆ ತರ ಏನ್ ಆಡ್ತಾ ಇಲ್ಲ ಬ್ರೋ, ಟಾರ್ಗೆಟ್ ಏನ್ ಮಾಡ್ತಾ ಇಲ್ಲ, ಅವ್ರ ಆಟ ಅವ್ರು ಆಡ್ತಾವ್ರೆ.
ಮತ್ತೆ ಮೋಕ್ಷಿತ್ ಅವ್ರು ಯಾವಾಗ ನೋಡಿದ್ರು ರೀಸನ್ ಅದನ್ನೇ ಕೊಡ್ತಾರೆ ತ್ರಿವಿಕ್ರಮ್ಗೆ ನಾಮಿನೇಟ್ ಮಾಡುವಾಗ.
ಅವ್ರ ಒಂದ್ ರೀಸನ್ ಹೇಳಿದ್ರಲ್ಲ, ನೀವು 10 ವಾರದವರೆಗೆ ಇರ್ತೀರ ಅಂತ, ಅದು ಅವರಲ್ಲಿ ಮೈಂಡ್ ಅಲ್ಲಿ ಉಳ್ಕೊಂಡಿದೆ, ಆ ತರ ಹೇಳ್ತಿರ್ಬೋದು.
ಅವರಿಬ್ರಲ್ಲಿ ಯಾರು ಸ್ಟ್ರಾಂಗ್ ಅಂತ ನಿಮ್ಗೆ, ತ್ರಿವಿಕ್ರಮ್ ಮತ್ತು ಮೋಕ್ಷಿತ್ ಅಲ್ಲಿ?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಸ್ಟ್ರಾಂಗ್. ಓಕೆ, ಮೋಕ್ಷಿತ ನೀವು ಇಷ್ಟ ಅಂದ್ರೆ, ಮೋಕ್ಷಿತ್ ಅವರು ಬಂದು ಒಂದು ವಾರದಲ್ಲಿ ಜೈಲಲ್ಲಿ ಇದ್ದಿದ್ರಲ್ವಾ, ಆ ನಂತರ ಅವ್ರು ತುಂಬಾ ಡಲ್ ಆಗಿದ್ದಿದ್ರು. ಯಾವಾಗ ನಾಮಿನೇಟ್ ಆಗಿ ಹೊರಗಡೆ ಹೋಗ್ತೀನಿ ಅಂತ ಗೊತ್ತಾದಾಗ ತುಂಬಾ ವೈಲೆಂಟ್ ಆಗಕ್ ಸ್ಟಾರ್ಟ್ ಆದ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದಿಷ್ಟು ಜನ ಹೇಳ್ತಾರೆ ಮೋಕ್ಷಿತ ಫೇಕ್, ಅವಳು ಮುಖವಾಡ ಹಾಕೊಂಡು ಆಟ ಆಡ್ತಿದ್ದಾಳೆ ಅಂತ ಅನ್ಸುತ್ತೆ.
ಇಲ್ಲ ಇಲ್ಲ, ಅವ್ರು ಚೆನ್ನಾಗ್ ಆಡ್ತಾವ್ರೆ.
ಬಟ್ ನಿಮ್ಗೆ ಏನ್ ಅನ್ಸುತ್ತೆ? ಅವಳು ರಿಯಲ್ ಹಾಗಾದ್ರೆ ಫಸ್ಟ್ ವಾರದಿಂದಾನೇ ಆಡ್ಬೇಕಾಗಿತ್ತಲ್ಲ, ಯಾಕೆ?
ಅವರು ಅಲ್ಲಿ ಮಂಜು ನಂತರ ಗುಂಪಲ್ಲಿ ಇದ್ರಲ್ಲ, ಇವಾಗ ಹೊರಗಡೆ ಬಂದವ್ರೆ, ಇನ್ನು ಅವ್ರ ಆಟ ಆಡ್ತಾವ್ರ ಅವ್ರು.
ಓಕೆ, ಓಕೆ, ಬರೋಕ್ಕಿಂತ ಹಿಂದೆನೆ ಜೈಲಲ್ಲಿ ಇದ್ದಿದ್ರು, ಅಲ್ಲಿ ಯಾರಿಗೂ ಗುಂಪಲ್ಲಿ ಇರ್ಲಿಲ್ಲ ಅವರು. ಅವಾಗ ತುಂಬಾ ಸೈಲೆಂಟ್ ಆಗಿದ್ದಿದ್ರು. ಯಾವಾಗ ಅವ್ರು ಹೊರಗಡೆ ಹೋಗ್ತೀನಿ ಅಂತ ಗೊತ್ತಾದಾಗ ಆ ಲಾಸ್ಟ್ ಮೂಮೆಂಟ್ ಅಲ್ಲಿ ಅವ್ರು ಒಂದ್ ಸ್ವಲ್ಪ ಚೇಂಜ್ ಆದ್ರು. ಇದನ್ನೆಲ್ಲ ನೋಡಿದ್ರೆ ಫೇಕ್ ಅಂತ ಅನ್ಸುತ್ತೆ. ಅವ್ರು ಫಸ್ಟಿಗೆ ಆಡ್ಬೋದಿತ್ತಲ್ಲ, ಯಾಕೆ ಆಡಿಲ್ಲ ಹಾಗಾದ್ರೆ?
ಅವ್ರು ನಮ್ಗೆ ಅಷ್ಟು ಗೊತ್ತಿಲ್ಲ.
ಅಲ್ಲ, ಮತ್ತೆ ಫೇಕ್ ಅಲ್ವಾ ಅದು?
ಫೇಕ್ ಇಲ್ಲ ಬ್ರೋ, ಅವ್ರು ಚೆನ್ನಾಗ್ ಆಡ್ತಾವ್ರೆ.
ಅಲ್ಲ, ನಾನು ಹೇಳ್ತೀನಿ ಈಗ, ನಾನು
ನಾನು ಅವ್ರ ಬಗ್ಗೆ ನೆಗೆಟಿವ್ ಹೇಳಕ್ ಬರಲ್ಲ, ಯಾಕಂದ್ರೆ ನಾನು ಅವ್ರ ಫ್ಯಾನ್ ಅಂತ ಹೇಳಿದೀನಿ, ಅವ್ರ ಬಗ್ಗೆ ನೆಗೆಟಿವ್ ಹೇಳಕ್ ಬರಲ್ಲ.
ಅದೇ ನಾನು ನೀನ್ ನೆಗೆಟಿವ್ ಹೇಳಂತ ನಾನು ಕೇಳ್ತಾ ಇಲ್ಲ. ಅವ್ರು ರಿಯಲ್ ಆಗಿದ್ದಿದ್ರೆ ಮುಂಚೆನೆ ಹಾಗೆ ಇರ್ಬೇಕಾಗಿತ್ತು. ಆ ಹೊರಗೆ ಹೋಗ್ತೀನಿ ಅಂತ ಗೊತ್ತಾದ್ಮೇಲೆ ಯಾಕೆ ಆತರ ಆಗ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ನೀವು ಫ್ಯಾನ್ ಅಂತಾನೆ ನಾನು ಕೇಳ್ತಾ ಇರೋದು. ಹೇಳಿ, ಯಾಕೆ ಆಡ್ಬೇಕು ಹೇಳಿ?
ಇವಾಗ ಚೆನ್ನಾಗ್ ಆಡ್ತಾರೆ ಬ್ರೋ.
ಫಸ್ಟ್ ಆಡ್ಬೇಕಾಗಿತ್ತಲ್ವಾ? ಫಸ್ಟ್ ಆಡ್ಬೇಕಾಗಿತ್ತು ಅವರು.
ಫಸ್ಟ್ ಯಾವಾಗ ಒಂದ್ ಸ್ವಲ್ಪ ಸವಾಸ ದೋಷ ಬ್ರೋ, ಇವಾಗ ಹೊರಗಡೆ ಬಂದರೆ ಇವಾಗ ಚೆನ್ನಾಗ್ ಆಡ್ತಾರಲ್ಲ.
ಚೆನ್ನಾಗಿ ಆಡ್ತಾರೆ ಅವ್ರು. ಯಾರು ಸಹವಾಸ ಬಿಡ್ಬೇಕು ಹೇಳಿ ಫಸ್ಟ್?
ಇವಾಗ ಅವ್ರು ಬಿಟ್ಟವ್ರಲ್ಲ ಸವಾಸ, ಮಂಜುಂದು ಗೌತಮಿದು.
ಓಕೆ, ಅವರಿಬ್ರು ಚೆನ್ನಾಗಿದ್ದಾರೆ. ಬಟ್ ಆತರ ಗುಂಪಲ್ಲಿ ಆಡೋದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಗುಂಪಲ್ಲಿ ಆಡೋರು ಅವ್ರು ಇವಾಗ ಚೆನ್ನಾಗ್ ಆಡ್ತಾರೆ ಅಷ್ಟೇ ಅಷ್ಟೇ. Thank you.
ಮಾತಾಡಿ. ಹನುಮಂತ್ ಅವ್ರೆ ತುಂಬಾ ಫೇಕ್, ಇವ್ರು ನಾನ್ ನೋಡಕ್ಕೆ ಇಷ್ಟಪಡಲ್ಲ ಬಿಗ್ ಬಾಸ್ ಅಲ್ಲಿ. ಅಂದ್ರೆ ನೀವು ನೋಡಿದಾಗ ಅಂತವ್ರಿದ್ರೆ ಯಾರು
ಹನುಮಂತು ಇದೆ ಗುಡ್ ಕಂಟೆಸ್ಟೆಂಟ್.
Good content?
ಅವನ್ ಗುಡ್ ಕಂಟೆಸ್ಟೆಂಟ್. ಅವನ್ ಉತ್ತರ ಕರ್ನಾಟಕದವನು ಆಗಿರೋದು, ಇದ್ದ ಇವ್ರ ಜೊತೆ ಹೊಂದ್ಕೊಳಕ್ ಆಗ್ತಿಲ್ಲ ಅಷ್ಟೇ. ಆದ್ರೆ ಅವ್ನ್ ರಿಯಲ್ ಆಟ ಆಡ ಅವ್ನ್ ಆಡ್ತಾವನೆ.
ಅಂದ್ರೆ ಗೌತಮ್
ಅಲ್ಲಿ ಇದ್ರೊಳಗೆ ರಿಯಲ್ ಆಟ ಆಡೋ ಹನುಮಂತು.
ಹನುಮಂತ್ ಅವರು ಮತ್ತೆಲ್ಲ ನಾಟಕ, ಮೋಕ್ಷಿತ ನಾಟಕ ಒಪ್ಕೊಂಡ್ರೆ.
ನಾಟಕ ಮುಖ ಆಡ್ತಾರೆ, ಒಪ್ಕೋತೀನಿ. ಆದ್ರೆ ಎಲ್ಲ ಹನುಮಂತು ರಿಯಲ್ ಆಗಿ ಆಡ್ತಾನೆ.
ಹನುಮಂತು ರಿಯಲ್ ಆಡ್ತಾನೆ, ಮಿಕ್ಕಿದವರೆಲ್ಲ ನಾಟಕ.
ಮುಖವಾಡ. ಆದ್ರೆ ಇವ್ರು ಏನಾದ್ರು ಅನ್ಕೋತಾರೋ ಅಂತ ಇವ್ರು ಅನ್ನ ಆ ಮೈಂಡ್ ಸೆಟ್ ಅಲ್ಲಿ ಆಡ್ತಾರೆ ಉಳ್ಕೋದವ್ರು. ಹನುಮಂತ ಅದಿಲ್ಲ, ಅವ್ನ್ ಬಾಯಲ್ಲಿ ಏನ್ ಬರ್ತಾ ಅವ್ನ್ ಹೇಳ್ಬಿಡ್ತಾವನೆ.
ಈಗ ಗೌತಮಿ, ಮಂಜು ಹನುಮಂತ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಏನಂದ್ರೆ ಆತ ತುಂಬಾ ನಾಟಕ ಮಾಡ್ತಾನೆ, ಅವನು ರಿಯಲ್ ಆಗಿಲ್ಲ, ಅವ್ನು ರಿಯಲ್ ಆಗಿ ಬೇರೆ ಇರೋದು, ಇಲ್ಲಿ ಬಂದು ನಾಟಕ ಮಾಡ್ತಿದ್ದಾನೆ ಅಂತ ಅವ್ರ ಪ್ರಕಾರ ಅವ್ರು ಹೇಳ್ತಾರೆ. ನಿಮ್ಗೆ ಏನ್ ಅನ್ಸುತ್ತೆ?
ಸಾರಿ ಬ್ರೋ, ನನಗ ಆ ತರ ಏನಿಲ್ಲ. ನಮ್ ಒಪಿನಿಯನ್ ನಾವ್ ಹೇಳಿದೀನಿ. ಅವ್ರ ಆಟ ಆಡ್ತಾರೆ, ಎಲ್ಲಾರು ಚೆನ್ನಾಗ್ ಆಡ್ತಾರೆ ಎಲ್ಲಾರು.
ಅಂದ್ರೆ ಅವ್ರು ಹೇಳ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಾ ಅಂತ? ಗೌತಮಿ ಮತ್ತು ಮಂಜು ಅವರು ಈ ತರ ಹೇಳ್ತಾರೆ ಹನುಮಂತಿಗೆ.
ಯಾರು? ಅವ್ರ ಸ್ಟ್ರಾಟಜಿ ಇರ್ಬೋದು ಬ್ರೋ, ಅದು ಅವ್ರ ಸ್ಟ್ರಾಟಜಿ ತಕ್ಕಂಗ ಅವ್ರ ಆಟ ಆಡ್ತಾರೆ ಅಷ್ಟೇ.
ಯಾರು ಗೆಲ್ಬೇಕಂದ್ರೆ ಯಾರು ಗೆಲ್ಬೇಕು?
ತ್ರಿವಿಕ್ರಮ್ ಗೆಲ್ಬೋದು.
ತ್ರಿವಿಕ್ರಮ ಗೆಲ್ಬೇಕು.
ತ್ರಿವಿಕ್ರಮ್ ಬಿಟ್ರೆ ಹನುಮಂತು ಗೆಲ್ಬೋದು.
ಹನುಮಂತ ಗೆಲ್ಬೇಕು.
ಹನುಮಂತನೇ ಗೆಲ್ಬೇಕು.
ಹನುಮಂತನೇ ಗೆಲ್ಬೇಕು. ಯಾಕೆ ನಿಮ್ಮ ಉತ್ತರ ಕನ್ನಡ?
ಉತ್ತರ ಕರ್ನಾಟಕ ಅಂತಲ್ಲ, ಅವ್ನ್ ರಿಯಲ್ ಆಗಿ ಆಡ್ತಾನೆ, ಅವ್ನ ಆಟ ಚೆನ್ನಾಗ್ ಆಡ್ತಾನೆ ಅಷ್ಟೇ.
Thank
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.